ಹಾಯ್ ಎಲ್ರಿಗೂ ನಮಸ್ಕಾರ. ಇದೇನಪ್ಪ ಸುತ್ತ ಹೂವಿನ ಮಧ್ಯೆ ಕುತ್ಕೊಂಡಿದ್ದೀನಂತ ನೋಡ್ತಾ ಇದ್ದೀರಾ? ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ನಾನು ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಲ್ಲ ಅಂಥೇಳಿ ಇವತ್ತು ಮಾರ್ಕೆಟಿಗೆ ಹೋಗಿದ್ದೆ, ಹೂವನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ನಾಳೆ ಕೊನೆ ಶುಕ್ರವಾರ ಅಲ್ವಾ, ವರಮಹಾಲಕ್ಷ್ಮಿನ ಕುಣಿಸಿ ಪೂಜೆ ಮಾಡೋಣ ಅಂಥೇಳಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೆ ಹೂವೆಲ್ಲ ತಂದಿದ್ದೀನಿ, ತುಳಸಿ, ಬಿಳಿ ಸಾಮಂತಿಗೆ ತಂದಿದ್ದೀನಿ, ಹಾಗೆ ಕಲರ್ ಕಲರ್ ಸಾಮಂತಿಗೆಗಳು ತಂದಿದ್ದೀನಿ, ಹಾಗೆ ಮಲ್ಲಿಗೆ ಹೂವು, ರೋಸ್ ಹೂವು, ಕನಕಾಂಬ್ರ ಹೂವು, ತಾವರೆ ಹೂವು, ಮಲ್ಲಿಗೆ ಹಾರ ಮಾಡೋಣ ಅಂಥೇಳಿ ಮಲ್ಲಿಗೆ ಮಧ್ಯದಲ್ಲಿ ತಾವರೆ ಹೂವು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ತಗೊಂಡು ಬಂದೆ. ಹಾಗೆ ಯೆಲ್ಲೋ ಕಲರ್ ಸಾಮಂತಿಗೆ, ಇದು ಕಣಗ್ಲು ಹೂವು ಅಂತಾರೆ. ಈ ಪರ್ಪಲ್ ಕಲರ್ ಹೂವು ನನಗೆ ತುಂಬಾ ಇಷ್ಟ. ಇದು ಪಿಂಕಲ್ಲಿ ಬರುತ್ತೆ, ಹಾಗೆ ವೈಟ್ ಕಲರಲ್ಲಿ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮನೆ ಕಡೆ ಎಲ್ಲೂ ಕೂಡ ಇದು ಸಿಗೋದಿಲ್ಲ, ಮಾರ್ಕೆಟಲ್ಲಿ ಅಷ್ಟೇ ಸಿಗುತ್ತೆ. ಆದ್ದರಿಂದ ಇದನ್ನು ತೊಗೊಂಡು ಬಂದೆ, ದೇವ್ರಿಗೆ ಕಟ್ಟಿ ಮುಡ್ಸೋಣ ಅಂಥೇಳಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಎರಡನೇ ಶುಕ್ರವಾರ ಹಬ್ಬ ಮಾಡೋಕ್ಕಾಗದೆ ಹೋದರೆ ನಾಲ್ಕನೇ ಶುಕ್ರವಾರ ಹಬ್ಬ ಮಾಡ್ಬೋದು. ನಿಮಗೆ ಗೊತ್ತಿದೆಯಲ್ಲ, ಅನಿವಾರ್ಯ ಕಾರಣಗಳಿಂದ ಕೆಲವೊಂದು ಸಾರಿ ಹಬ್ಬ ಮಾಡೋದಕ್ಕಾಗಲ್ಲ. ಆದರೆ ಎಲ್ಲರೂ ಕೂಡ ಹಬ್ಬದ ದಿವಸ ಹಬ್ಬ ಮಾಡ್ತಿರ್ತಾರೆ. ಹಬ್ಬದ ದಿನಾನೇ ನಾವುಗಳು ಹಬ್ಬ ಮಾಡಿದ್ರೆ ಹಬ್ಬದ ಕಳೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಇಷ್ಟೆಲ್ಲ ಹೂಗಳನ್ನ ತೊಗೊಂಡು ಬಂದಿದ್ದೀನಿ. ಟೈಮ್ ಅಂತೂ ಹೆಂಗೆ ಓಡ್ತಾ ಇದೆ ಅಂದರೆ, ಏನಾದರೂ ಹಬ್ಬ ಇರೋವಂಥ ದಿವಸ ಎಷ್ಟು ಬೇಗ ಟೈಮ್ ಹೋಗ್ಬಿಡುತ್ತೆ, ಸಮಯನೇ ಸಿಗೋದಿಲ್ಲ. ಇಷ್ಟೆಲ್ಲ ಹೂ ಕಟ್ಟೋದ್ರೊಳಗಡೆ ನನಗೊಂದು ಎಂಟು ಎಂಟೂವರೆ ಆಗ್ಬೋದೇನೋ ಟೈಮು. ನಾನು ಹೆಚ್ಚಾಗಿ ಕಟ್ಟಿರೋ ಹೂ ತೊಗೊಂಡು ಬರೋದು ತುಂಬ ಕಡಿಮೆ. ನಾನು ಬಿಡಿ ಹೂ ತೊಗೊಂಡು ಬಂದು ನಾನೇ ನನ್ನ ಕೈಯಾರ ಕಟ್ಟಿ ದೇವ್ರಿಗೆ ಮುಡ್ಸಿದ್ರೆ ನನಗೇನೋ ಒಂಥರ ಸಂತೋಷ. ಆದ್ದರಿಂದ ನಾನು ಹೆಚ್ಚಾಗಿ ಬಿಡಿ ಹೂಗಳನ್ನೇ ತೊಗೊಂಡು ಬರ್ತೀನಿ. ತುಂಬ ರೇರು ನಾನು ಕಟ್ಟಿರೋ ಹೂ ತೊಗೊಂಡು ಬರೋದು. ದಸರಾ ಟೈಮಲ್ಲಷ್ಟೇ, ದಸರಾ ಹಬ್ಬಕ್ಕಷ್ಟೇ ನಾನು ಹಾರಗಳನ್ನ ತೊಗೊಂಡು ಬರೋದು. ಇನ್ನೆಲ್ಲ ಟೈಮು ನಾನು ಬಿಡಿ ಹೂಗಳನ್ನೇ ತೊಗೊಂಡು ಬಂದು ಕಟ್ತೀನಿ. ಟೈಮ್ ಟೈಮ್ ಕೆಲಸ ಮಾಡ್ತಾಯಿದೆ, ಎಷ್ಟು ಬೇಗ ಟೈಮ್ ಆಗೋಗ್ತಿದೆ. ಹೂವೆಲ್ಲ ಕಟ್ಟಿ ಮುಗಿಸಿದ್ಮೇಲೆ ಮತ್ತೆ ಮುಂದಿನ ಕೆಲಸಗಳೆಲ್ಲ ಮಾಡ್ಕೋಬೇಕು. ಹಬ್ಬದ ದಿವಸ ರಾತ್ರಿ ಹೊತ್ತು ನಿದ್ದೆ ಮಾಡೋದಕ್ಕೆ ಆಗಲ್ಲ, ಅಷ್ಟು ಕೆಲಸ ಇದ್ದೇ ಇರುತ್ತೆ. ಈಗ ನೋಡಿ, ಹೂವೆಲ್ಲ ಕಟ್ಟಿ ಮುಗಿಸಿದಾಯಿತು. ಟೈಮ್ ಏಳು ಮುಕ್ಕಾಲು ಆಯ್ತಾ ಬಂತು. ಈಗ ಮುಂದಿನ ಕೆಲಸ ಮಾಡ್ಕೋಬೇಕು. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡ್ಕೋತಾ ಇದ್ದೀವಿ ಅಮ್ಮನ ಕೂರ್ಸೋದಕ್ಕೋಸ್ಕರ. ನನ್ನ ತಂಗಿ, ನನ್ನ ಮೈದುನ, ಐಶು ಎಲ್ಲರೂ ಸೇರ್ಕೊಂಡು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ವಿಳೆದೆಲೆಯಿಂದ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡ್ಕೋತಾ ಇದ್ದೀವಿ. ನಾವು ಪ್ರತಿ ವರ್ಷ ತುಂಬಾ ಸಿಂಪಲ್ಲಾಗಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡ್ಕೊತೀವಿ. ತುಂಬಾ ಅಂದರೆ ತುಂಬ ಜಾಸ್ತಿ ಗ್ರ್ಯಾಂಡಾಗೆಲ್ಲ ಮಾಡಿದ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ತುಂಬ ಸಿಂಪಲ್ಲಾಗಿದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ಸಿಂಪಲ್ಲಾಗೆ ಮಾಡ್ಕೋತೀವಿ. ಪೂರ್ತಿಯಾಗಿ ವಿಳೆದೆಲೆಯಿಂದ ಅಲಂಕಾರ ಮಾಡ್ತಾಯಿದ್ದೀವಿ ಬ್ಯಾಕ್ಗ್ರೌಂಡ್ಗೆ. ನನಗೆ ವಿಳೆದೆಲೆ ತುಂಬ ಇಷ್ಟ ಆಯಿತು. ಒಂದು ಮುನ್ನೂರು ವಿಳೆದೆಲೆ ಇದೆ ಇಲ್ಲಿ. ಮಧ್ಯದಲ್ಲಿ ನಾನು ಸ್ವಸ್ತಿಕ್ ಬರ್ಸೋಣ ಅಂದ್ಕೊಂಡೆ ಬಿಳಿ ಸಾಮಂತಿಗೆ ಅಥವಾ ಯೆಲ್ಲೋ ಕಲರ್ ಸಾಮಂತಿಗೆಯಿಂದ, ಬಟ್ ಅದು ಬ್ಯಾಲೆನ್ಸ್ ಆಗುತ್ತೋ ಇಲ್ವೋ ಅಂಥೇಳಿ ನಾನು ಹಾಗೇನೇ ಮಧ್ಯದಲ್ಲಿ ಒಂದೊಂದು ಹೂಗಳನ್ನ ಹಾಕ್ಕೊಳ್ಳೋಣ ಅಂಥೇಳಿ ಈ ಥರ ಮಾಡಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟು ಹಸಿರು ಹಸಿರಾಗಿ ಎಷ್ಟು ಚಂದವಾಗಿ ಕಾಣಿಸ್ತಾ ಇದೆ. ನನಗೆ ತುಂಬಾ ಇಷ್ಟ ಆಯಿತು. ಈಗ ಡೆಕೋರೇಷನ್ ಎಲ್ಲ ಆಯಿತು ಆಲ್ಮೋಸ್ಟು. ಅಮ್ಮನಿಗೆ ಸೀರೆ ಉಡ್ಸೋದಕ್ಕೋಸ್ಕರ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ತಂಗಿ ಬಂದಳು, ಅವಳು ಕೂಡ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಎಲ್ಲ ಕೆಲಸ ಅವಳೇ ಮಾಡಿದಾಳೆ ಇವತ್ತು. ಆಲ್ಮೋಸ್ಟ್ ರಾತ್ರಿ ಎಲ್ಲ ನಿದ್ರೆನೇ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಕೂಡ ಹಾಗೇ ಆಗುತ್ತೆ, ರಾತ್ರಿ ಹೊತ್ತು ನಿದ್ದೆನೇ ಇರೋದಿಲ್ಲ. ಒನ್ ಅವರ್ ಮಲಗಿದ್ರೆ ಹೆಚ್ಚು. ನೋಡೋಣ ಎಷ್ಟೊತ್ತು ಮಲ್ಗೋಕ್ಕಾಗತ್ತೆ ಗೊತ್ತಿಲ್ಲ. ಸೀರೆ ಎಲ್ಲ ಅವಳು ತುಂಬ ಚೆನ್ನಾಗಿ ಉಡಿಸ್ತಾಳೆ. ಅವಳು ಮೇಕಪ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ, ಸೀರೆ ಎಲ್ಲ ತುಂಬ ಚೆನ್ನಾಗಿ ಉಡಿಸ್ತಾಳೆ. ಅವಳು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅವಳಿಗೆ ಸೀರೆ ಉಡ್ಸೋಕ್ಕೆ ಬರುತ್ತೆ. ನಾನೆಲ್ಲಾದರೂ ಹೊರಗಡೆ ಹೋಗೋವಾಗೆಲ್ಲ ಅವಳೇನಾದರೂ ಬೆಂಗಳೂರಲ್ಲಿ ಇದ್ಲು ಅಂದರೆ ಅವಳೇ ನನಗೂ ಕೂಡ ಸೀರೆ ಉಡಿಸಿ ಕೊಡೋದು. ತುಂಬ ಚೆನ್ನಾಗಿ ಸೀರೆ ಎಲ್ಲ ಉಡಿಸ್ತಾಳೆ. ಈಗ ಸೀರೆ ಸೆರಗೆಲ್ಲ ಚೆನ್ನಾಗಿ ತೆಗ್ದಿದ್ದಾಯಿತು, ಎಲ್ಲದಕ್ಕೂ ಪಿನ್ ಮಾಡ್ತಿದ್ದಾಳೆ. ಸೀರೆದೆಲ್ಲ ಕೆಲಸ ಮುಗಿತಾ ಬಂತು. ಟೈಮ್ ಇವಾಗ ನಾಲ್ಕೂವರೆ ಆಗ್ತಾಯಿದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಒಂದೂವರೆಯಿಂದ ಎರಡೂವರೆ ತನಕ ಮಲಗಿದ್ವಿ ಅಷ್ಟೇ, ಅಷ್ಟೇ ನಿದ್ದೆ ಮಾಡೋಕ್ಕಾಗಿದ್ದು. ಈಗ ಹೊರಗಡೆ ಎಲ್ಲ ನೀರು ಹಾಕಿ ಗುಡಿಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಎಲ್ಲ ತೊಳೆದಿದ್ದೀನಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಇವತ್ತು ನಾನು ವಿಭೂತಿ ಬಳಿತಾ ಇದ್ದೀನಿ. ಪೂರ್ತಿಯಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ವಿಭೂತಿ ಬಳಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡೇ ಇದ್ದೀರಾ ನಂದು ಪ್ರತಿ ವ್ಲಾಗಲ್ಲೂ ವಾರಕ್ಕೆ ಒಂದೊಂದು ವಾರದಲ್ಲಿ ಒಂದೊಂದು ರೀತಿ ಹೊಸ್ಲಿಗೆ ಅಲಂಕಾರ ಮಾಡಿರ್ತೀನಿ. ನನಗೆ ಹೊಸ್ಲಿಗೆ ಅಲಂಕಾರ ತುಂಬ ಇಷ್ಟ ಮಾಡೋದು. ವಿಭೂತಿ ಹಚ್ಚಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಅರಿಶಿನ ಹಚ್ಚಿ ವಿಭೂತಿ ಹಚ್ಚಿದಾಗ ಇದು ಡ್ರೈ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ಈ ಥರ ಮಾಡಿದ್ದೀನಿ. ಇದು ಶುಕ್ರವಾರ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇರೋದು. ಅಂದರೆ ಎರಡು ಎರಡನೇ ವಾರ ನಾನು ಹಬ್ಬ ಮಾಡಲಿಲ್ಲ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಕೊನೆ ಶುಕ್ರವಾರ ಕೂಡ ಎಲ್ಲರೂ ಹಬ್ಬ ಮಾಡ್ತಾರಲ್ಲ, ಸೊ ನಾನಿವತ್ತು ಶುಕ್ರವಾರ ಒಂದು ಮತ್ತು ಹಬ್ಬ ಮಾಡ್ತಾ ಇರೋದ್ರಿಂದ ಗೋಮಯ ಅಂದರೆ ಸಗಣಿ ನೀಡ್ತಾ ಇದ್ದೀನಿ. ಇದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಸಂಜೆಗೆ ನಾನು ಬೆಟ್ಟದ ನೆಲ್ಲಿಕಾಯಿಂದ ದೀಪ ಹಚ್ತೀನಿ. ಬೆಟ್ಟದ ನೆಲ್ಲಿಕಾಯಿ ಮಹಾಲಕ್ಷ್ಮಿ ಸಂಕೇತ, ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ದೀಪ ಸುಮಾರು ವರ್ಷಗಳಿಂದಾನೇ ಹಚ್ಕೊಂಡು ಬಂದಿದ್ದೀನಿ. ಇವತ್ತು ನಾನು ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕ್ತಾಯಿದ್ದೀನಿ. ಹಬ್ಬಗಳ ದಿನದಲ್ಲಿ, ವಿಶೇಷ ದಿನಗಳಲ್ಲಿ ಅಕ್ಕಿ ಹಿಟ್ಟಿಂದಾನೇ ರಂಗೋಲಿ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಲುಕ್ ಬರುತ್ತೆ. ಹಾಗೆಯೇ ಈ ಕಪ್ಪು ಇರುವೆಗಳಿರುತ್ತಲ್ಲ, ಆ ಕಪ್ಪು ಇರುವೆಗಳೆಲ್ಲ ಬರುತ್ತೆ ಅಕ್ಕಿ ಹಿಟ್ಟು ಹಾಕಿದಾಗ. ಸ್ವಲ್ಪ ಇದ್ರ ಜೊತೆಗೆ ಸಕ್ಕರೆ ಕೂಡ ಮನೆ ಹೊಸ್ಲಲ್ಲಿ ಗಿಡಗಳ ಮಧ್ಯೆ ಹಾಕಿದ್ರೆ ಸಾಲಬಾಧೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಒಂದಷ್ಟು ಜೀವಿಗಳಿಗೆ ಆಹಾರ ಕೊಟ್ಟಂಗಾಗತ್ತೆ, ಒಳ್ಳೆಯದು ಅಂಥೇಳಿ ನಾನು ಕೆಲವು ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕ್ತೀನಿ. ಈಗ ಅಮ್ಮನ ಪಾದ ಎಲ್ಲ ಹಾಕಿದ್ದೀನಿ, ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಈ ರಂಗೋಲಿ ಪ್ಲೇಟ್ ಏನಾದರೂ ಇತ್ತು ಅಂದರೆ ಹಬ್ಬದ ದಿನಗಳಲ್ಲಿ ತುಂಬ ಈಸಿ, ತುಂಬ ಬೇಗ ರಂಗೋಲಿಗಳು ಹಾಕಿ ಮುಗಿಸ್ಬೋದು. ನನ್ನ ಹತ್ರ ಸುಮಾರು ರಂಗೋಲಿ ಪ್ಲೇಟ್ಸ್ಗಳಿದ್ದಾವೆ, ಆದ್ದರಿಂದ ನಾನು ರಂಗೋಲಿ ಪ್ಲೇಟ್ಸಲ್ಲೇ ರಂಗೋಲಿಗಳನ್ನ ಬಿಟ್ಬಿಡ್ತೀನಿ. ಈಗ ಹೊಸಲಿಗೆಲ್ಲ ಅಲಂಕಾರ ಮಾಡಿ ಹೂವೆಲ್ಲ ಇಟ್ಟಿದ್ದಾಯಿತು. ನೋಡಿ, ಈ ರೀತಿ ಹೊಸಲಿಗೆ ಎಲ್ಲ ಮಾಡ್ಕೊಂಡಿದ್ದೀನಿ, ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ. ಈಗ ಬಾಗಿಲಿಗೆ ನಾನು ಹೂವು ಹೂವು ಮೂಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಉದ್ದಕ್ಕೆ ಬಿಡೋಣ ಅಂದ್ಕೊಂಡೆ, ಬಟ್ ಅರ್ಧಕ್ಕೆ ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಸಾಮಂತಿಗೆ ಹೂವು, ತುಂಬಾ ಫ್ರೆಶ್ ಆಗಿದೆ. ಬಾಗಿಲಿಗೆ ನೋಡೋಕೆ ತುಂಬ ಒಳ್ಳೆ ಲುಕ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೊಸಲು. ಹೊಸಲು ನೋಡಿದ್ರೇ ಮಹಾಲಕ್ಷ್ಮಿ ಮನೆಗೆ ಬಂದಂಗೆ ಅನಿಸುತ್ತೆ. ಈಗ ದೇವ್ರ ಮನೆಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂ ಮುಡಿಸ್ತಾ ಇದ್ದೀನಿ. ಏಕಾದಶಿ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಗೆ ಗಂಧ ಇಟ್ಟು ತುಳಸಿ ಅಷ್ಟೇ ಮುಡಿಸ್ತಾ ಇದ್ದೀನಿ, ಹೂ ಮುಡಿಸ್ತಾ ಇಲ್ಲ. ಇನ್ನೆಲ್ಲ ದೇವರಿಗೂ ಹೂ ಮುಡಿಸಿ ತುಳಸಿ ಮುಡಿಸ್ತಾ ಇದ್ದೀನಿ. ಅಂದರೆ ತಿರುಪತಿ ತಿಮ್ಮಪ್ಪ ನಮ್ಮಪ್ಪಂಗೆ ಮಾತ್ರ ನಾನು ತುಳಸಿ ಮುಡಿಸಿದ್ದೀನಿ. ಇನ್ಯಾವ ದೇವರಿಗೂ ಈಶ್ವರನಿಗೆ ತುಳಸಿ ಮುಡಿಸೋ ಹಾಗಿಲ್ಲ, ಮುಡಿಸಿಲ್ಲ. ತುಳಸಿ ಇಟ್ಟು ಮಲ್ಲಿಗೆ ಹೂ ಇಟ್ಟಿದ್ದೀನಿ, ಹೂವನ್ನೆಲ್ಲ ಮುಡಿಸ್ತಾ ಇದ್ದೀನಿ. ಪುಟ್ಟ ಪುಟ್ಟ ವಿಗ್ರಹಗಳೆಲ್ಲ ದೇವ್ರುಗಳೇನಿದ್ದಾರೆ ಅವರಿಗೆಲ್ಲ ನಾನು ಬಿಳಿ ಸಾಮಂತಿಗೆ ಹೂ ಇಟ್ಟಿದ್ದಾಯಿತು. ಏಕಾದಶಿ ದಿನಾನೇ ಈ ಸಾರಿ ಕೂಡ ಹಬ್ಬ ಮಾಡ್ತಿರೋದ್ರಿಂದ ದೇವರಿಗೆ ಯಾವುದೇ ರೀತಿ ನೈವೇದ್ಯ ಮಾಡಿಲ್ಲ, ಹಣ್ಣು ನೈವೇದ್ಯ ಏನನ್ನೂ ಕೂಡ ಇಡ್ತಾ ಇಲ್ಲ. ನಾನು ಏಕಾದಶಿ ವ್ರತನ ತುಂಬಾ ಪಾಲಿಸ್ತಾ ಇರೋದ್ರಿಂದ ಹಬ್ಬಗಳಿಗಿಂತ ಅಂದರೆ ನನಗೆ ಹಬ್ಬ ಮುಂದೆ ಮಾಡ್ಕೋಬೋದು ಅಂಥೇಳಿ ನಾನು ಹಬ್ಬಗಳಿಗೆ ಅಷ್ಟು ಇದು ಕೊಡಲ್ಲ. ಏಕಾದಶಿ ವ್ರತಕ್ಕೆ ನಾನು ತುಂಬ ಪ್ರಾಮುಖ್ಯತೆ ಕೊಡ್ತೀನಿ. ಆದ್ದರಿಂದ ನಾನು ಯಾವುದೇ ರೀತಿ ನೈವೇದ್ಯ ಮಾಡ್ತಾಯಿಲ್ಲ, ದೇವ್ರಿಗೆ ಪೂಜೆ ಅಷ್ಟೇ ಮಾಡ್ತಾಯಿದ್ದೀನಿ. ಇವತ್ತು ಪೂರ್ತಿ ನಾನು ಉಪವಾಸ ಇದ್ದು ಮಾಡ್ತಾಯಿದ್ದೀನಿ. ರಾತ್ರಿ ಎಲ್ಲ ನನಗೆ ಒನ್ ಅವರ್ ಅಷ್ಟೇ ನಿದ್ದೆ ಮಾಡೋಕ್ಕಾಗಿದ್ದು, ನಿದ್ರೆ ಕೂಡ ಇಲ್ಲ. ಹಾಗೆ ನನಗೆ ನಾನು ಊಟ ಕೂಡ ಮಾಡಿಲ್ಲ. ಇಲ್ಲಿವರೆಗೂ ನಿರಾಹಾರ ಉಪವಾಸನೇ ಶುರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮುಂಚೆ ಏಕಾದಶಿನಲ್ಲಿ ಅಂದರೆ ನನ್ನ ಹತ್ರ ಇರೋವಂಥ ಪಂಚಾಂಗದಲ್ಲಿ ಗುರುವಾರ ಅಂತ ಬಂದಿದ್ದರಿಂದ ನಾನು ಗುರುವಾರನೇ ಏಕಾದಶಿ ಇದೆ ಅಂಥೇಳಿ ಫಿಕ್ಸ್ ಆಗಿಬಿಟ್ಟಿದ್ದೆ. ನೋಡಿದರೆ ಅದು ಶುಕ್ರವಾರ ಅಂತ ಆದಮೇಲೆ ನನಗೆ ತುಂಬ ಕಷ್ಟ ಆಯಿತು. ಈಗ ಏಕಾದಶಿ ವ್ರತ ಕೂಡ ಮಾಡ್ತಾಯಿದ್ದೀನಿ. ಗಂಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ಹೊರಗಡೆ ಇರುವಂಥ ಕೊಳಾಯಿಗೆ ನಾನು ಅರಿಶಿನ ಕುಂಕುಮ ಅಕ್ಷತೆ ಹೂವೆಲ್ಲ ಮುಡಿಸಿ ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿಕೊಂಡು ತುಂಬಿದ ಬಿಂದಿಗೆ ನೀರನ್ನ ನಾನು ತುಂಬಿಸ್ಕೋತಾ ಇದ್ದೀನಿ. ಇಲ್ಲೇ ಹೊರಗಡೆಯಿಂದನೇ ತುಂಬಿಸ್ಕೋತಾ ಇದ್ದೀನಿ, ಕಿಚನಲ್ಲಿ ಬೇಡ ಅಂಥೇಳಿ. ಒಂದು ಮಣೆ ಹಾಕಿ ಮಣೆ ಮೇಲೆ ಲಕ್ಷ್ಮೀ ಹೃದಯ ರಂಗೋಲಿ ಬರೆದು ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಅದ್ರ ಮಣೆ ಮೇಲೆ ಒಂದು ಮುತ್ತುಗದ ಎಲೆ, ಅಂದರೆ ಅರಳಿ ಎಲೆ ಅಂತಾರೆ, ಅರಳಿ ಎಲೆಗೆ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಅಕ್ಕಿ ಹರಡಿ ಅಕ್ಕಿ ಮೇಲೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತುಂಬಿದ ಬಿಂದಿಗೆ ನೀರು ಹಾಕ್ತಾಯಿದ್ದೀನಿ. ನೀರನ್ನು ತುಂಬಿಸ್ಕೊಂಡಿದ್ದೀನಿ. ಈಗ ಮೊದಲಿಗೆ ಮುತ್ತುಗದ ಎಲೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ್ಮೇಲೆ ಹಲಸಿನ ಎಲೆ, ಇದು ಹಲಸಿನ ಎಲೆ, ಮತ್ತು ಮಾವಿನ ಎಲೆ, ಮತ್ತು ಅರಳಿ ಎಲೆ, ಇದು ಅಶ್ವತ್ಥ ಮರದ ಎಲೆ ಅಂತೀವಲ್ಲ ಅದು ಇದು, ಹಾಗೆ ಹೊಂಬಾಳೆ, ಇದಿಷ್ಟನ್ನು ನಾನು ತುಂಬಿರೋಂಥ ಬಿಂದಿಗೆಗೆ ಹಾಕ್ತಾಯಿದ್ದೀನಿ. ಈಗ ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಕೊಂಡು ಒಂದು ಚಿನ್ನದ ಕಾಯಿನ್ ಇತ್ತಂದರೆ ಚಿನ್ನದ ಕಾಯಿನ್ ಹಾಕ್ಕೋಬೋದು. ನಾನೀಗ ಚಿನ್ನದ ಕಾಯಿನು, ಒಂದು ಬೆಳ್ಳಿ ಕಾಯಿನು, ಐದೈದು ರೂಪಾಯಿಂದು ಹಿತ್ತಾಳೆ ಕಾಯಿನ್ ಹಾಕ್ತಾಯಿದ್ದೀನಿ. ಹಾಗೆ ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಶ್ರೀಫಲ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಖರ್ಜೂರ, ಕಲ್ಸಕ್ಕರೆ, ಅಡಿಕೆ, ಅರ್ಶಿನದ ಕೊಂಬು ಇಷ್ಟನ್ನು ನಾನು ಕಳಶದೊಳಗಡೆ ಹಾಕ್ಕೊಂಡಿದ್ದೀನಿ. ಈಗ ಲಕ್ಷ್ಮಿ ಮುಖವಾಡಕ್ಕೆ ಅಲಂಕಾರ ಮಾಡ್ಕೋತಾ ಇದ್ದೀವಿ. ಈ ಥರ ಸ್ಟೋನ್ಸು ಸುಮಾರು ವರ್ಷಗಳಿಂದನೇ ನಾವು ಈ ಸ್ಟೋನ್ಸ್ ಇಟ್ಟು ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಮ್ಮನವ್ರ ಮುಖ ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ ಅಮ್ಮ. ಅಮ್ಮನವ್ರ ಮುಖ ನೋಡೋದಕ್ಕೆ ಸಂತೋಷ ಆಗುತ್ತೆ. ಈಗ ನಾನು ಕಳಶಕ್ಕೆ ಐದು ವೀಳ್ಯದೆಲೆ ಇಟ್ಕೊಂಡಿದ್ದೀನಿ. ಅರ್ಶಿನ, ಕುಂಕುಮ, ಗಂಧ ಎಲ್ಲ ಹಚ್ಕೊಂಡು ತೆಂಗಿನಕಾಯಿಗೂ ಕೂಡ ಅರ್ಶಿನ ಎಲ್ಲ ಚೆನ್ನಾಗಿ ಹಚ್ಚಿ ಕುಂಕುಮ ಇಟ್ಟು ನೋಡಿ ಈ ರೀತಿ ನಾನು ತೆಂಗಿನಕಾಯಿಗೆ ಮುಖವಾಡನ ಇಟ್ಕೋತಾ ಇದ್ದೀನಿ. ಮುಖವಾಡನ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಮ್ಮನವರು. ಅಲಂಕಾರ ಎಲ್ಲ ಮುಖದ್ದು ತುಂಬ ಚೆನ್ನಾಗಿ ಬಂದಿದೆ. ಸಾಕ್ಷಾತ್ ಅಮ್ಮನವರೇ ಬಂದು ಕುತ್ಕೊಂಡಿರೋ ಹಾಗೆ ಅನ್ನಿಸ್ತಾ ಇದೆ. ಅಮ್ಮನವ್ರ ಸೀರೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕೂಡ ನೋಡಿ. ಜಡೆ ಎಲ್ಲ ಹಾಕಿದ್ದೀನಿ, ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಈಗ ಮಧ್ಯ ಮಧ್ಯದಲ್ಲಿ ಒಂದೊಂದು ಹೂವು ಇಟ್ಕೋತಾ ಇದ್ದೀನಿ. ಅದೇ ವೀಳ್ಯದೆಲೆಗೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀವಿ. ಬ್ಯಾಕ್ಗ್ರೌಂಡಿಗೆ ಅಮ್ಮನೆಲ್ಲ ಇಟ್ಟಿದ್ದಾಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಯಾಕ್ಗ್ರೌಂಡೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಒಡವೆಗಳೆಲ್ಲ ಹಾಕೋತಾ ಇದ್ದೀನಿ. ಹಾಗೆ ನಾನಿವತ್ತು ಪೂಜೆ ಮಾಡ್ತಾ ಇರೋ ವಿಧಾನ, ನಾವು ಮೊದಲನೇ ವರ್ಷ ಅಂದರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನಮ್ಮಮ್ಮ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಮೊದಲಿಗೆ ಲಕ್ಷ್ಮಿ ಫೋಟೋ ಇಟ್ಟು ಪೂಜೆ ಮಾಡಿದರು. ಅದಾದ ನಂತರ ವರ್ಷ ವರ್ಷ ಸಣ್ಣದಾಗಿ ಅಭಿವೃದ್ಧಿ ಕಾಣ್ತಾ ಬಂತು. ಅಮ್ಮ ಏನೋ ಹರಸ್ಕೊಂಡಿದ್ರು, ಅದಾಯಿತು. ಅದಾದಮೇಲೆ ಪ್ರತಿ ವರ್ಷ ಅಮ್ಮ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಕೊಂಡು ಬಂದರು. ಫೋಟೋ ಇಟ್ಟು ಶುರು ಮಾಡಿದ್ದು. ಅದಾದ ನಂತರ ತೆಂಗಿನಕಾಯಿಗೆ ಅರ್ಶಿನ ಹಚ್ಚಿ ಅಮ್ಮ ಮುಖವಾಡನ ತೆಂಗಿನಕಾಯಿನಲ್ಲಿ ಕುಂಕುಮ ಎಲ್ಲ ಇಟ್ಟು ಕಣ್ಕಪ್ಪೆಲ್ಲ ಹಚ್ಚಿ ಅಮ್ಮ ಮುಖವಾಡ ಮಾಡೋರು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಯಾವುದೇ ರೀತಿ ಮುಖವಾಡ ಇರಲಿಲ್ಲ. ಆಗ ತೆಂಗಿನಕಾಯಿನಲ್ಲೇ ಮುಖ ಬರಿತಾಯಿದ್ರು, ಪೂಜೆ ಮಾಡ್ತಾಯಿದ್ರು. ಅಮ್ಮ ಮಾಡ್ಕೊಂಡು ಬಂದಿದ್ದು ಹಬ್ಬ. ಹಾಗೆ ಅಮ್ಮ ನನಗೆ ಹಬ್ಬನ ಕೊಟ್ಟರು, ನಾನು ಹಬ್ಬ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ನಮಗೆ ಯಾರೂ ಹಬ್ಬ ಕೊಟ್ಟಿಲ್ಲ, ಆದ್ದರಿಂದ ನಾವು ವರಮಹಾಲಕ್ಷ್ಮಿ ವ್ರತದ ಬುಕ್ ಏನಿದೆ ಆ ಬುಕ್ಕನ್ನ ನೋಡ್ಕೊಂಡು ಫಾಲೋ ಮಾಡ್ಕೊಂಡು ಬಂದ್ವಿ. ಹಾಗೆ ನಮ್ಮ ಹಿರಿಯರು ಕೂಡ ಸ್ವಲ್ಪ ಒಂದು ಒಂದಷ್ಟು ಅಂಶಗಳನ್ನ ಹೇಳ್ಕೊಟ್ರು, ಅದನ್ನು ನಾವು ಪಾಲಿಸ್ಕೊಂಡು ಬಂದಿರೋದ್ರಿಂದ ನಾನು ಬುಕ್ಕಲ್ಲಿರೋದನ್ನ ಮೇಜರಾಗಿ ಪಾಲಿಸಿದ್ದೀನಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಬುಕ್ಕಲ್ಲಿರೋದನ್ನೇ ನೋಡ್ಕೊಂಡು ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಈ ರೀತಿ ಹಬ್ಬನ ಆಚರಿಸ್ಕೊಂಡು ಬಂದಿದ್ದೀವಿ. ಒಬ್ಬೊಬ್ಬರು ಅವ್ರವ್ರ ಪದ್ಧತಿ ಪ್ರಕಾರ ಹಬ್ಬನ ಮಾಡ್ಕೋತಾರೆ. ದಯವಿಟ್ಟು ಇಲ್ಲಿ ಯಾವುದೇ ರೀತಿ ಕಂಪೇರ್ ಮಾಡಬೇಡಿ, ಹೀಗಿತ್ತು ಇದು ಹಾಕಬೇಕು ಇದು ಹಾಕಬಾರ್ದು ಅಂತ. ನಾವಿಷ್ಟು ವರ್ಷಗಳಿಂದ ಇದನ್ನೆಲ್ಲ ಹಾಕ್ಕೊಂಡು ಬಂದಿರೋದ್ರಿಂದ ನಾನು ಕಳಶಕ್ಕೆ ಇಷ್ಟೆಲ್ಲ ಲಕ್ಷ್ಮೀ ಪೂಜಾ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಈಗ ಲಕ್ಷ್ಮೀದೆಲ್ಲ ರೆಡಿ ಮಾಡಿದ್ದಾಯಿತು. ಮೊದಲಿಗೆ ಮನೆ ದೇವ್ರ ಪೂಜೆ ಮಾಡಿ ನಾವು ಮನೆ ದೇವ್ರನ್ನ ಪ್ರಾರ್ಥಿಸ್ಕೋತೀವಿ. ಯಾವುದೇ ವ್ರತ ಮಾಡಬೇಕು, ಪೂಜೆ ಮಾಡಬೇಕು, ಹೋಮ ಮಾಡಬೇಕಂದ್ರೂ ಮೊದಲು ಮನೆ ದೇವ್ರನ್ನ ಪ್ರಾರ್ಥಿಸ್ಕೋಬೇಕು. ಆದ್ದರಿಂದ ಮನೆ ದೇವ್ರನ್ನೆಲ್ಲ ಪ್ರಾರ್ಥಿಸ್ಕೊಂಡು ಪೂಜೆ ಎಲ್ಲ ಮಾಡಿ ಈಗ ಅಮ್ಮನವ್ರಿಗೆ ದೀಪ ಹಚ್ತಾಯಿದ್ದೀನಿ. ನೋಡಿ, ಎಲ್ಲ ಕಡೆ ದೀಪ ಹಚ್ತಿದ್ದೀನಿ. ಎಷ್ಟು ದೀಪಗಳಿಟ್ಟರೂ ಅಮ್ಮನ ಮುಂದೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ. ಆ ದೀಪಗಳನ್ನ ದೀಪಗಳು ಬೆಳಗೋದನ್ನು ನೋಡೋದಕ್ಕೇ ತುಂಬ ಖುಷಿ ಅನಿಸುತ್ತೆ ಅಲ್ವಾ? ನನಗಂತೂ ತುಂಬ ತುಂಬ ಇಷ್ಟ ದೀಪಗಳಂದರೆ, ದೀಪದ ಬೆಳಕು ಅಂದರೆ ನಂಗೆ ತುಂಬಾ ಇಷ್ಟ. ಈಗ ದೇವರಿಗೆಲ್ಲ ಕಡ್ಡಿ ಹಚ್ಚಿ ಮಂಗಳಾರತಿ ಮೊದಲು ಪೂಜೆ ಮನೆ ದೇವ್ರಿಗೆ ಮಾಡಿದ್ದಾಯಿತು. ಈಗ ಲಕ್ಷ್ಮಿನ ನಾವು ಮನೆ ಒಳಗಡೆ ಕರ್ಕೋತಾ ಇದ್ದೀವಿ. ಸೇರ್ನ ಅಮ್ಮನ ಪಾದದಿಂದ ಸ್ಪರ್ಶ ಮಾಡಿಸ್ತಿದ್ದೀವಿ ಅಂಥೇಳಿ ಅಮ್ಮನಿಗೆ ನಾವು ಪೂಜೆ ಮಾಡಿ ಮಂಗಳಾರತಿ ತೆಗೆದು ಆರತಿ ಮಾಡಿಕೊಂಡು ಗಂಟೆ ಎಲ್ಲ ಬಾರಿಸಿ ಅಮ್ಮನ್ನ ಅದ್ಧೂರಿಯಾಗಿ ಮನೆ ಒಳಗಡೆ ಬಾಮ್ಮ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತೇಳಿ ಮನೆ ಒಳಗಡೆ ನಾವು ಇದೇ ರೀತಿ ಕರ್ಕೊಳ್ಳೋದು. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಏನಕ್ಕೆ ಕಳಶನ ಹೊರಗಡೆಯಿಂದ ತೊಗೊಂಡು ಬಂದ್ರಿ ಅಂತೇಳಿ. ಮಹಾಲಕ್ಷ್ಮಿನ ಮನೆ ಒಳಗಡೆ ಒಳಗಡೆ ಕರ್ಕೊಳ್ಳೋ ಅಂಥ ವಿಧಾನ ಇದು. ಈ ರೀತಿ ಹಬ್ಬ ಮಾಡಿರೋದ್ರಿಂದ ನಾವು ಈ ಥರ ಕರ್ಕೊಳ್ಳೋದು. ಈಗ ಪೂಜೆ ಶುರು ಮಾಡಿದ್ದೀನಿ. ಮೊದಲಿಗೆ ಪ್ರಥಮ ಪೂಜೆ ಎಲ್ಲ ಪೂಜೆ ಮಾಡ್ಕೋತಾ ಇದ್ದೀನಿ. ಮೊದಲು ಗಣೇಶನಿಗೆ ಪೂಜೆ ಮಾಡ್ಕೊತೀನಿ. ಗಣೇಶನ ಪೂಜೆ ಆದಮೇಲೆ ಕಳಶ ಪೂಜೆ ಮಾಡ್ಕೊತೀನಿ. ಕಳಶ ಪೂಜೆ ಎಲ್ಲ ಮುಗಿದ್ಮೇಲೆ ಅಮ್ಮನವ್ರಿಗೆ ಅಂದರೆ ಪೂಜಾ ಮಂಟಪದ್ದೆಲ್ಲ ಪೂಜೆ ಮಾಡ್ಕೋಬೇಕು. ಪೂಜಾ ಮಂಟಪದೆಲ್ಲ ಪೂಜೆ ಮಾಡ್ಕೊಂಡಾದ್ಮೇಲೆ ಅಂಗ ಪೂಜೆ ಅಂತೆಲ್ಲ ಮಾಡ್ಕೋಬೇಕು. ಸುಮಾರು ಎರಡು ಅವರ್ ಆಗಿಬಿಡುತ್ತೆ. ಧ್ಯಾನ ಮಾಡ್ಕೋಬೇಕು, ಪ್ರಾಣ ಪ್ರತಿಷ್ಠಾಪನೆ ಮಾಡ್ಕೋಬೇಕು ಕಳಶದ್ದು. ಇದಕ್ಕೆಲ್ಲ ಸುಮಾರು ಟೈಮ್ ಹಿಡಿಯುತ್ತೆ, ಸುಮಾರು ಎರಡು ಅವರ್ ಹಿಡ್ದೇ ಹಿಡಿಯುತ್ತೆ. ಮಂತ್ರಗಳು ಓದೋವಾಗ ಮಂತ್ರಗಳಲ್ಲಿ ಶ್ಲೋಕಗಳಲ್ಲಿ ತಪ್ಪೇನಾದರೂ ಆಯಿತು ಅಂದರೆ ನಾವು ದೇವ್ರ ಹತ್ರ ನಮ್ಮದೇನಾದರೂ ಉಚ್ಚಾರಣೆ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ದೇವ್ರನ್ನ ನಾವು ಪ್ರಾರ್ಥಿಸ್ಕೋಬೇಕು. ಪೂರ್ವ ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಮುಗಿಸಾದ್ಮೇಲೆ ನಾನೀಗ ಅಮ್ಮನಿಗೆ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಎಳ್ನೀರು ಎಲ್ಲದರಿಂದನೂ ನಾನು ಅಮ್ಮನವ್ರಿಗೆ ಅಭಿಷೇಕ ಮಾಡ್ಕೊತಿದ್ದೀನಿ. ಆಮೇಲೆ ಅಮ್ಮನವ್ರದ್ದು ಪ್ರತಿಯೊಂದು ನಾಮಾಚರಣೆ ಮಾಡ್ತಾ ಬಿಡಿ ಹೂವು ಅಕ್ಷತೆಗಳನ್ನ ಅಮ್ಮನವ್ರಿಗೆ ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತೀನಿ. ಈಗ ಶುದ್ಧೋದಕ ಸ್ನಾನ ಮಾಡಿಸಿದಾಯಿತು. ಅಮ್ಮನವ್ರ ಅಕ್ಕಪಕ್ಕ ಯಾವಾಗಲೂ ಆನೆಗಳನ್ನ ಇಡಬೇಕು. ಆನೆಗಳನ್ನ ಇಡೋದು ತುಂಬ ಒಳ್ಳೆಯದು. ಅಮ್ಮನವ್ರಿಗೆ ಆನೆಗಳು ತುಂಬ ಇಷ್ಟ. ಅಂದರೆ ಗಜಲಕ್ಷ್ಮಿ ಆ ಥರ ಒಂದೊಳ್ಳೆ ಸಂಕೇತ ಆನೆಗಳನ್ನ ಇಟ್ಟರೆ ತುಂಬ ಒಳ್ಳೆಯದು ಅಂಥೇಳಿ ನಾವು ಆನೆಗಳನ್ನ ಹೆಚ್ಚಿಗೆ ಇಡ್ತೀವಿ ನೋಡಿ. ದೇವ್ರ ಮನೇಲೂ ಕೂಡ ಇಟ್ಟಿದ್ದೀನಿ. ಮಹಾಲಕ್ಷ್ಮಿ ಇರೋ ಜಾಗದಲ್ಲೆಲ್ಲ ಆನೆಗಳಿರಬೇಕು. ಆನೆಗಳ ಮೇಲೆ ದೀಪ ಹಚ್ಚಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಗೆಜ್ಜೆ ವಸ್ತ್ರಗಳನ್ನ ತೊಡಿಸ್ತಾ ಇದ್ದೀನಿ ಅಮ್ಮನಿಗೆ. ಚಿನ್ನದ ಸರ ಇದ್ದರೆ ಹಾಕ್ಬೋದು. ಈಗ ಏನಿದೆಯೋ ನನ್ನ ಕೈನಲ್ಲಿ ಏನು ಶಕ್ತಿ ಇದೆಯೋ ಅದನ್ನು ಅಮ್ಮನಿಗೆ ಹಾಕಿ. ಯಾವಾಗಲೂ ತುಂಬ ಅದ್ಧೂರಿಗಿಂತ ವೈಭೋಗಕ್ಕಿಂತ ಮನೆಯಲ್ಲಿ ಏನಿದೆಯೋ ಅಂದರೆ ಸಾಲ ಸೋಲ ಮಾಡಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕಿಂತ ಮನೆಯಲ್ಲಿ ಏನಿದೆಯೋ ಅದನ್ನು ಇಟ್ಟು ಪೂಜೆ ಮಾಡಿದ್ರೆ ಅಮ್ಮ ಪ್ರಸನ್ನಳಾಗ್ತಾಳೆ ಅನ್ನೋದು ನನ್ನ ಅನಿಸಿಕೆ. ನಾವು ಇದೇ ರೀತಿ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಇಷ್ಟು ವರ್ಷದಿಂದ ನಾವು ವರಮಹಾಲಕ್ಷ್ಮಿ ಹಬ್ಬನ ತುಂಬ ತುಂಬ ಸಿಂಪಲ್ಲಾಗೇ ಮಾಡಿದ್ದೀವಿ. ಅಂಥ ಗ್ರ್ಯಾಂಡ್ ಅಂತ ಯಾವತ್ತೂ ಮಾಡೋಕ್ಕೆ ಹೋಗಿಲ್ಲ. ಎಷ್ಟೇ ಇದ್ದರೂ ಕೂಡ ಅಂದರೆ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ವಿಧಿ ವಿಧಾನವಾಗಿ ನಾವು ಪೂಜೆ ಮಾಡ್ಕೊಂಡು ನಾನು ಪಾಲಿಸ್ಕೊಂಡು ಬಂದಿರೋದನ್ನು ಹೇಳ್ತಾ ಇದ್ದೀನಿ. ಸಾಲ ಮಾಡಿ ಮಾತ್ರ ಯಾವತ್ತೂ ಲಕ್ಷ್ಮೀ ಪೂಜೆನ ಮಾಡಬಾರ್ದು. ನಾನು ಯಾವತ್ತೂ ಕೂಡ ಮಾಡಿಲ್ಲ. ಏನಿದೆಯೋ ಅದನ್ನೇ ಇಟ್ಟು ಮಾಡಿದ್ದೀನಿ. ಕೆಲವರು ನನಗೆ ಕಮೆಂಟ್ ಮಾಡಿದರು ಬೆಳ್ಳಿ ಸಾಮಾನುಗಳಿಲ್ಲ ಅಂಥೇಳಿ, ಬೆಳ್ಳಿ ಇಲ್ಲ ಏನಕ್ಕ ಮಾಡೋದು ಅಂಥೇಳಿ. ಹಾಗೆಲ್ಲ ನೀವು ಮನಸ್ಸಿಗೆ ಕೆಡಿಸ್ಕೊಳ್ಳೇಬೇಡಿ. ವರಮಹಾಲಕ್ಷ್ಮಿ ಪೂಜೆ ಮಾಡೋಕ್ಕಾಗಲಿಲ್ಲ ಅನ್ನುವಂಥವ್ರು ಮುಂದೆ ವೈಭವ ಲಕ್ಷ್ಮಿ ಪೂಜೆ ಕಾರ್ತಿಕ್ ಮಾಸದಲ್ಲಿ ಮಾಡಿ ತುಂಬಾ ಒಳ್ಳೆಯದು. ಐದು ವಾರ ಒಂಬತ್ತು ವಾರ ಎಲ್ಲ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾರೆ. ನಿಮ್ಮಲ್ಲಿ ಏನಿದೆಯೋ ಅದನ್ನು ಇಟ್ಟು ಪೂಜೆ ಮಾಡಿ. ಅಮ್ಮ ಕೆಲವು ಟೈಮ್ ಪರೀಕ್ಷಿಸ್ತಾಳೆ, ಏನೇನು ಇಲ್ಲದೆ ಇರೋ ಹಾಗೂ ಕೂಡ ಮಾಡ್ತಾಳೆ. ಆದರೆ ನೀವು ಛಲ ಬಿಡ್ದಿರ ಮಾಡಿ, ತುಂಬಾ ಒಳ್ಳೆಯದಾಗತ್ತೆ. ಈಗ ಪೂಜೆ ಎಲ್ಲ ಆಯಿತು. ಅಮ್ಮನಿಗೆ ತಾವರೆ ಹೂವು ಇಟ್ಟು ಮತ್ತು ಅಷ್ಟೋತ್ತರ ನಾಮಸ್ಮರಣೆ ಮಾಡ್ತಾಯಿದ್ದೀನಿ. ಅಷ್ಟೋತ್ತರ ನಾಮಾವಳಿಗಳನ್ನ ಮಾಡಿಕೊಂಡು ಪೂಜೆ ಎಲ್ಲ ಮುಗೀತು. ನೈವೇದ್ಯ ಏಕಾದಶಿಯನ್ನೆಲ್ಲ ನಾನು ಉಪವಾಸ ಇರೋದ್ರಿಂದ ಯಾವುದೇ ರೀತಿ ನೈವೇದ್ಯ ದೇವರಿಗೆ ಹಣ್ಣು ಕೂಡ ಇಟ್ಟಿಲ್ಲ. ಮಡ್ಲಕ್ಕಿ ಇಟ್ಟಿದ್ದೀನಿ ಸೀರೆ ಜೊತೆಗೆ. ಆವಾಗ ಮಾತ್ರ ಎರಡೆರಡು ಬಾಳೆಹಣ್ಣು ಮಡ್ಲಕ್ಕಿನಲ್ಲಿ ಇಟ್ಟಿದ್ದೀನಿ. ಪೂಜೆ ಎಲ್ಲ ಆಯಿತು. ಈಗ ಸ ದೋರಗ್ರಂಥಿ ಪೂಜೆ ಅಂದರೆ ಕೈಗೆ ದಾರ ಕಟ್ಕೋತೀವಲ್ಲ, ಅದಕ್ಕೆ ಕೂಡ ಪೂಜೆ ಮಾಡಿ ಒಂಬತ್ತೆಳೆ ದಾರನ ಒಂಬತ್ತು ಗಂಟು ಹಾಕ್ಕೊಂಡು ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನ ಕೂಡ ದಾರಗಳನ್ನ ಕಟ್ಕೋಬೇಕು. ಸಂಜೆಗೆ ನಾನು ಬೆಟ್ಟದ ನೆಲ್ಲಿಕಾಯಿ ದೀಪ ನಾನು ಪ್ರತಿ ವರ್ಷ ಹಚ್ಕೊಂಡು ಬಂದಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ತಾ ಇದ್ದೀನಿ. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ದೀಪ ಎಲ್ಲ ಹಚ್ಚಾಯಿತು. ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಸಂಜೆ ಎರಡು ಸಮಯ ಸಾಂಬ್ರಾಣಿ ಧೂಪ ಹಾಕ್ತೀನಿ. ನನಗೊಂದು ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಹಾಗೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಕುಂಕುಮಕ್ಕೆ ಬಂದಿದ್ದರು. ತುಂಬಾ ಸಂಕೋಚ ಪಡ್ತಾಯಿದ್ರು. ಆದ್ದರಿಂದ ನಾನು ವಿಡಿಯೋ ಮಾಡ್ಕೊಂಡು ಅವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗಲಿಲ್ಲ. ಅಮ್ಮನವ್ರಿಗೆ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಸಂತೋಷ ಪಟ್ಟರು ಅಮ್ಮನವ್ರನ್ನ ನೋಡಿ. ಹಾಗೆ ನನಗೆ ತಿಳಿದಾಗೆ ನಾವು ಪಾಲಿಸ್ಕೊಂಡು ಬಂದಿರೋ ಹಾಗೆ ನಾನು ಹಬ್ಬ ಮಾಡಿದ್ದೀನಿ. ಹಬ್ಬ ಹೇಗೆ ಮಾಡಿದ್ದೀನಿ ಅಂತೇಳಿ ನೀವೇ ಕಮೆಂಟ್ ಮೂಲಕ ತಿಳಿಸ್ಬೇಕು. ಹಾಗೆ ವಿಡಿಯೋ ಸ್ವಲ್ಪ ಲೆಂತಿ ಆಗಿರೋದ್ರಿಂದ ಇಲ್ಲಿ ಒಂದು ಪಾರ್ಟ್ ಅಷ್ಟೇ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಪಾರ್ಟು ನಾಳೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.